ಎಲ್ಲರೂ ಸಿದ್ಧ ಆಗಿರ್ತಾರೆ. ವಿದುರ ಕೃಷ್ಣನನ್ನು ಕರ್ಕೊಂಡು ಬರ್ತಾನೆ. ದೇವ ಬಂದನು ತನ್ನ ನೆನೆವನ ಕಾವ ಬಂದನು, ದೈತ್ಯ ಕುಲವನ ದಾವ ಬಂದನು, ಭಾಗವತ ಜನ ಲೋಲುಪನು ಬಂದ ಭಾವಿಸುವಡೆ ಅಘಹಾರಿ ಬಂದನು, ಓಡಿ ಬಂದರೆ ತನ್ನ ಬೀರುವ ದೇವ ಬಂದನು, ವೀರನಾರಾಯಣ ಬಂದನು ಅರಮನೆಗೆ, ವೀರನಾರಾಯಣ ಬಂದ. ಎಲ್ಲರೂ ಕಣ್ಣು ಬಿಟ್ಟು ನೋಡ್ತಾ ಇದ್ದಾರೆ. ಇಷ್ಟು ಹತ್ತಿರದಲ್ಲಿ ಕೃಷ್ಣನನ್ನು ನೋಡುವ, ನುಡಿಸುವ, ಅವನ ಮಾತನ್ನು ಕೇಳುವಂತಹ ಒಂದು ಅತಿದೊಡ್ಡ ಅವಕಾಶ. ಎಲ್ಲರೂ ಸಂಭ್ರಮದಿಂದ ಎದ್ದು ನಿಂತು ಗೌರವವನ್ನು ಸೂಚಿಸ್ತಾ ಇದ್ದಾರೆ, ಭೀಷ್ಮರನ್ನೂ ಕೂಡ ಮೊದಲುಗೊಂಡು. ಅದ್ಭುತವಾದಂತಹ ಆ ವೃದ್ಧ ಹೋಗಿ ಕೃಷ್ಣನನ್ನ ಕೈ ಕೊಟ್ಟು, ಕಾಂಚನ ರಥವನಿಳಿದನು ದಾನವ ವಾರಾಶಿ, ಕೈ ಕೊಟ್ಟು ಕೆಳಗೆ ಇಳಿಸಿದರು. ದುರ್ಯೋಧನನಿಗೆ ಎಲ್ಲರೂ ಎದ್ದು ನಿಂತಾಗ ಎದ್ದು ನಿಲ್ಲಕ್ಕೆ ಆಗಲಿಲ್ಲ. ಸಮರ ಸರ್ವಜ್ಞರುಗಳ ಅಂಘ್ರಿಗೆ ನಮಿಸಿದರು. ಆ ಭಾಷಾ ಪ್ರಯೋಗವನ್ನೇ ನೀವು ಗಮನಿಸಬೇಕು. ಅಲ್ಲಿದ್ದವರು ಎಂಥದು? ಸಮರ ಸರ್ವಜ್ಞರು, ಯುದ್ಧವೆನ್ನುವ ಕಲೆಯಲ್ಲಿ ಪೂರ್ಣ ಪ್ರಮಾಣದ ಜ್ಞಾನ ಇದ್ದಂತಹವರೂ ಕೂಡ ಎದ್ದು ಕೃಷ್ಣನ ಅಂಘ್ರಿಗೆ ನಮಿಸಿದರು. ಆದರೆ ಇವನಿಗೆ ಬಹಳ ಓಲಗದ ಸಂಭ್ರಮದ ಸಿರಿ ಇತ್ತಲ್ಲ, ಅದು ಸ್ವಲ್ಪ ಮಟ್ಟಿಗೆ ನೋಡ್ತಿದ್ದಾನೆ. ಇಡೀ ಆಸ್ಥಾನದ ಎಲ್ಲರೂ ಕೂಡ ತಲೆವಾಗುತ್ತಿದ್ದುದು. ಪ್ಲೂರಲ್ ಬಳಕೆಯಾಗಬೇಕಾದಂತಹ ಸಂದರ್ಭದಲ್ಲಿ ರಾಜರುಗಳು ನಮಿಸಿದರು ಅನ್ನುವ ಕಡೆಯಲ್ಲಿ ಸಂಭ್ರಮದ ಸಿರಿ ತಲೆವಾಗುತ್ತಿದ್ದುದು. ಯಾಕೆಂದರೆ ಒಬ್ಬೊಬ್ಬ ರಾಜನ ಹಿಂದೆ ಎಷ್ಟು ಆಸ್ತಿ ಅಂತಸ್ತು ಎಲ್ಲ ಇರುತ್ತೆ. ಅವನ ಮುಕುಟ ಇಲ್ಲಿ ಕಾಲಿಗೆ ನಮಿಸಿದ ತಕ್ಷಣ ಸಿರಿ ತಲೆಬಾಗುತ್ತಿರುವುದು ನೊಸಲ ಕೈಗಳಲ್ಲಿ. ಇದಿನ್ನೆಲ್ಲೂ ನಮಗೆ ಸಿಕ್ಕೋದೇ ಇಲ್ಲ. ನೊಸಲ ಕೈಗಳಲ್ಲಿ, ಹಣೆ ಎನ್ನುವ ಕೈಗಳಿಂದ ತಲೆಬಾಗುತ್ತಿದ್ದರು. ಎಲ್ಲರ ಹಣೆ ಅವನ ಪಾದಕ್ಕೆ ಹೀಗೆ ನಮಿಸಿದ್ದರಿಂದ ನೊಸಲ ಕೈಗಳಲ್ಲಿ ಕಮಲ ನಯನದ ದೇವನೇ ಸಾಕು ಯಮಗೆ ಮಾಡುವುದೇನೆನುತ.
ಇದು ದುರ್ಯೋಧನನ್ ವರ್ಷ. ಬಂದವನ್ ಕೃಷ್ಣ ತಾನೆ, ನಾನೇನು ಮಾಡಬೇಕಾಗಿದೆ ಎನ್ನುತ್ತ ತತ್ಕುಮತಿ ಕೌರವನು ಇಳಿಯದಿರ್ದನು ಸಿಂಹವಿಷ್ಟರವ. ಅವನಿಗೆ ತಾನು ಸಿಂಹಾಸನದಿಂದ ಇಳಿದು ನಮಸ್ಕರಿಸಿದರೆ ಅರಸುತನಕ್ಕೆ ಸ್ವಲ್ಪ ಮಟ್ಟಿಗೆ ಸರಿ ಹೋಗೋದಿಲ್ಲ. ಅದಕ್ಕೆ ಬಸವಣ್ಣವರು ಹೇಳಿದ್ದು, ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರಯ್ಯ. ಸಿರಿಗರವನ್ನು ಹೊಡೆದಿದ್ದಾಗ ಕೃಷ್ಣ ನೋಡ್ದ. ಕೃಷ್ಣನಂತಹ ಸೂಕ್ಷ್ಮ ಪ್ರಜ್ಞೆ ಇನ್ನೊಬ್ರಿಗೆ ಬರೋದಕ್ಕೆ ಕಷ್ಟ. ಯಾಕಂದರೆ ಅವನ ಕಣ್ಣುಗಳು ಯಾರ್ಯಾರನ್ನ ಹೇಗೆ ಗಮನಿಸುತ್ತೆ ಅನ್ನೋದಿದೆಯಲ್ಲ, ಅದು ತುಂಬ ಕಷ್ಟದ ಸಂಗತಿ. ಕೃಷ್ಣ ಎಲ್ಲರಿಗೂ ಕೂಡ ಮಾತಾಡಿಸ್ಕೊಂಡು ಬರ್ತಿದ್ದಾನೆ, ಕಣ್ಣು ದುರ್ಯೋಧನನ ಮೇಲಿತ್ತು. ಅವನು ಅಲ್ಲಿಂದ ಇಳಿದಿಲ್ಲ ಅನ್ನುವುದನ್ನು ಕೂಡ ಗಮನಿಸ್ದ, ನೋಡ್ದ. ಕೆಳಗಿಳಿಯೋದಕ್ಕೆ ಕಷ್ಟ ಆದವರನ್ನು ಕೆಳಗಿಳಿಸ್ಬಿಡೋದು ಒಳ್ಳೇದಲ್ವಾ ಯಾವಾಗ್ಲೂ. ಸೆಣಸು ಸೇರದ ದೇವನಗಿದಿರಲಿ, ಮಣಿಯದಾತನ ಕಾಣುತ್ತಮೇ ಧಾರುಣಿಯ ನೊತ್ತಿದನು ಉಂಗುಟದ ತುದಿಯಿಂದ ನಸು ನಗುತ. ಧಾರುಣಿಯ ನೊತ್ತಿದನು ಉಂಗುಟದ ತುದಿಯಿಂದ ನಸು ನಗುತ ಮಣಿಖಚಿತ ಕಾಂಚನದ ಪೀಠದ ಗೊಣಸು ಮುರಿದುದು ಮೇಲೆ ಸುರಸಂದಡಿಗಳು ಆಯನೆ ಕವಿದು ಬಿದ್ದನು ಹರಿಯ ಚರಣದಲ್ಲಿ. ಕೃಷ್ಣನಿಗೆ ಜಗಳ ಮಾಡೋದ್ರಲ್ಲಿ ಯಾವತ್ತೂ ಆಸಕ್ತಿ ಇರಲಿಲ್ಲ. ಓ, ಇಷ್ಟರ ಮಟ್ಟಿಗಿದ್ದ ಮೇಲೆ ಇವನಿಗೊಂದಷ್ಟು ಏನಾದರೂ ಕಲಿಸ್ಬೇಕು ಅಂತ ಹೇಳಿ ಉಂಗುಟದ ತುದಿಯಿಂದ, ಅಂದರೆ ಕಾಲ ಬೆರಳ ತುದಿಯಿಂದ ಅಲ್ಲೇ ಬರ್ತಾ ಇದ್ದಂಥವನು ದಾರುಣಿಯನ್ನು ಒತ್ತಿದನು, ಭೂಮಿಯನ್ನು ಒತ್ತಿದ. ಒತ್ತಿದ ತಕ್ಷಣ ಅದು ಕೆಳಗೆ ಹೋಯಿತು, ಇಡೀ ಭೂಮಿ. ಭೂಮಿ ಕೆಳಗೆ ಹೋದ ಮೇಲೆ ಮೇಲಿದ್ದಿದ್ದು ಉದುರಬೇಕಲ್ವ ಕೆಳಕ್ಕೆ. ಭಾಳ ಸಿಂಪಲ್ ಇದು, ಇದಕ್ಕೆ ನ್ಯೂಟನ್ ಲಾ ಎಲ್ಲ ಏನು ಬೇಕಿಲ್ಲ.
ಅದು ಒತ್ತಿದ ತಕ್ಷಣ, ಅಷ್ಟು ಕಡಿಮೆಯಾದ ತಕ್ಷಣ ಮಣಿಖಚಿತ ಕಾಂಚನದ ಪೀಠದ ಗೊಣಸು ಮುರಿದುದು. ಅವನ ಸಿಂಹಾಸನದ ಭಾಗಗಳು, ಕಾಲುಗಳ ಭಾಗವಿತ್ತಲ್ಲ, ಅದು ಮುರಿದು ಮೇಲೆ ಸುರಸಂದಣಿಗಳು ನೋಡ್ತಾ ಇದ್ದವರು, ಆ ಎಂತಹ ಯೋಜನೆಯ ನಿಂದು ಅಂತ ಅಂದ್ಕೊಳ್ತಿರುವಾಗಲೇ ಕವಿದು ಬಿದ್ದನು ಹರಿಯ ಚರಣದಲ್ಲಿ. ನೇರ ಬಂದು ಕೃಷ್ಣನ ಕಾಲ ಮೇಲೆ ಬಿದ್ದ. ತಕ್ಷಣ ಇವನ ರಿಯಾಕ್ಷನ್, ಧರಣಿಪತಿ ಸಿಂಹಾಸನದ ಮೇಲಿಹದೆ ಬಹರೆ, ಎಷ್ಟು ವಿನಯನೋ ನಿನಗೆ, ಇಂಥ ಚಕ್ರವರ್ತಿಯನ್ನೇ ನಾನು ಜನ್ಮದಲ್ಲಿಯೇ ನೋಡಿಲ್ಲ, ಇಷ್ಟು ವಿನಯವಂತ. ಮಿಕ್ಕವರೆಲ್ಲ ಹೀಗೆ ನಮಸ್ಕಾರ ಮಾಡಿಕೊಂಡ್ರೆ, ಹಣೆ ಹಚ್ಚಿ ನಮಸ್ಕಾರ ಮಾಡಿಕೊಂಡ್ರೆ, ನೀನು ಉರುಳಿ ಬಂದು ಕಾಲ ಮೇಲೆ ಬಿದ್ದು ಹೊರಳುತ್ತಾ ಇದೆಯಲ್ಲ, ನಾವು ಬಂದೇ ಹರಸುವೆವಲ್ಲ, ನಾನೇ ನೀನು ಎಷ್ಟೇ ಆದರೂ ಚಕ್ರವರ್ತಿ ಅಲ್ವಾ, ನಾನೇ ಬಂದುಬಿಟ್ಟು ಆಶೀರ್ವಾದ ಮಾಡ್ತಾ ಇದ್ದೆ, ತಪ್ಪಾವುದೇನುತ ಎತ್ತಿದನು ಮಸ್ತಕವ. ಮುಖ ಎತ್ತಿ ನೋಡಿ ನೋಡ್ದ, ನೋಡೋಕ್ಕಾಗ್ತಾ ಇಲ್ಲವೇ ದುರ್ಯೋಧನನ ಮುಖ. ಅಹಂಕಾರ ನಿರಸನದ ಮಾದರಿಯಲ್ಲಿ ಇದೂ ಕೂಡ ಒಂದು. ಯಾಕೆ ಅಂದರೆ ರಾಜ ಆದ ತಕ್ಷಣ ನಮಗೆ ಒಂದಷ್ಟು ಮಾದರಿಗಳನ್ನು ನಾವೇ ಸಿದ್ಧ ಆಗಬೇಕಾಗತ್ತೆ. ಈಗ ನೀವು ವಿದ್ಯಾರ್ಥಿಗಳಾಗಿದ್ದಾಗಿರೋದು ಬೇರೆ, ನೀವು ಪಾಠ ಮಾಡುವಂತಹ ಇದಕ್ಕೆ ಬಂದಾಗ ನೀವು ಬದಲಾಗಬೇಕಾಗತ್ತೆ. ಇದು ಆಯಾಯ ವೃತ್ತಿಗಳು ನಮಗೆ ಕೊಡುವಂತಹ ವೃತ್ತಿ ಧರ್ಮ ಅಂಥೇಳಿ ಕರೀತಾರೆ. ಹಾಗೆ ಇವರುಗಳಿಗೂ ಒಂದು ಧರ್ಮ ಇದೆ. ಒಂದು ಸಣ್ಣ ಅದು ಕಂಡವ್ರ ತಲೆ ಹೊಡೆದು ಕಿತ್ಕೊಂಡಂಥ ರಾಜ್ಯಕ್ಕೆ ರಾಜ ಆದವನಿಗೆ ಇಷ್ಟು ದುರಹಂಕಾರ ಇರಬೇಕಾದ್ರೆ ರಾಜ್ಯವೇ ಬೇಡ ಅನ್ನೋವನಿಗೆ ಇನ್ನೂ ಇನ್ನೂ ಎಷ್ಟಿರಬಹುದಲ್ವ. ಅವನ ಮುಖವನ್ನು ನೋಡಿದಾಗ ಪಕ್ಕದಲ್ಲೇ ಹೋಗಿ ಕೂತ್ಕೊಂಡ, ಬಂದು ಹೆಗಲ ಮೇಲೆ ಕೈ ಹಾಕ್ತಾನೆ. ಕುಶಲವೇ ಕುರುರಾಯ, ಹುಷಾರಾಗಿದೆಯಾ, ಮನೇಲೆಲ್ಲ ಚೆನ್ನಾಗಿದ್ದಾರ, ಮುಸುಡ ದುಗುಡವಿದೇಕೆ. ನಾವು ಸಾಮಾನ್ಯ ಮುಖ, ಮುಖಾರವಿಂದ, ವದನ ಈ ಮಾದರಿಯ ಪದಗಳ ಬಳಕೆ ಇರುತ್ತೆ. ಈ ಮುಸುಡಿ ಅನ್ನೋದು ಬಳಸೋದು ಯಾವಾಗ ಅಂದರೆ ವ್ಯಂಗ್ಯ ಬರಬೇಕಾದ್ರೆ, ಇಲ್ಲಾಂದರೆ ಸಿಟ್ಟು ಬಂದಾಗ. ಅವನು ಮುಸುಡಿ ನೋಡು ಅನ್ನೋದು ನಮ್ಮ ಭಾಗದಲ್ಲಂತೂ ಬಳಕೆಯಲ್ಲಿದೆ, ಇಲ್ಲೂ ಬಳಸ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಮಂಗನ ಮುಸುಡಿ ಥರ ಮಾಡಿಕೊಂಡಿದ್ದಾನೆ, ಇವೆಲ್ಲ ಆಡು ಮಾತಿನ ಪದಗಳು. ಅದನ್ನು ಕಾವ್ಯಾತ್ಮಕವಾಗಿ ಅವನು ಹೇಳ್ತಾನೆ, ಮುಸುಡ ದುಗುಡವಿದೆ ತಕ್ಕೆ, ಯಾಕೆ ನಿನ್ನ ಮುಖ ಹೀಗಾಗಿದೆ ಅಂತ ಹೇಳಿ ಕೇಳ್ತಾನೆ. ಅವನು ಒಂದಷ್ಟು ಗುರ್ರ ಅಂತ ಹೇಳಿ ಅಂದ, ನಿನ್ನ ಹತ್ರ ಯಾಕೆ ಅದು ಅಂತ. ಇರಲಿ ಪರವಾಗಿಲ್ಲ, ಭಾವತನದ ಸಲುಗೆ ಇದೆ ಅಲ್ವ ನನ್ನ ಜೊತೆಗೂ ಕೂಡ, ಸಂಬಂಧಿಗಳು ನಾವು, ಮಾತಾಡು ಅಂದಾಗ ಹೇಳ್ತಾನವನು, ನೀವು ಬಿಜಯಂಗೈವಿರೆಂದು ಮಹಾವಿಳಾಸದೊಳ್ ಅಡವಡಿಸಿ ನಾನಾ ವಿಧದ ಷಡುರಸವ ಸವೆಸಿದೆವು ನಾವು. ನೀ ಬರ್ತೀಯ ಅನ್ನುವ ಕಾರಣಕ್ಕಾಗಿ ಒಂದು ಸಭೆ ಅಂದರೆ ಬಹಳ ವೈಯಕ್ತಿಕವಾದ್ದು, ಮತ್ತು ಎಷ್ಟು ಬಗೆಯ ಅಡುಗೆಯನ್ನು ಮಾಡಿಸಿ ನಿನ್ನ ಸ್ವಾಗತಕ್ಕೆ ಏನು ಬೇಕೋ ಎಲ್ಲವನ್ನೂ ನಾನು ಮಾಡಿಸಿಟ್ಟಿದ್ದೆ. ದೇವ ನೀವು ಎಮ್ಮ ಅರಮನೆಗೆ ಬಾರದೆ, ಇಷ್ಟಕ್ಕೆ ನಿಲ್ಲಿಸಿದ್ದಿದ್ದರೂ ಬಹಳ ಚೆನ್ನಾಗಿರ್ತಿತ್ತು. ದೇವ ನೀವು ಎಮ್ಮ ಅರಮನೆಗೆ ಬಾರದೆ ವಿದುರನ ಮನೆಯಲುಂಡಿರಿ ನೀವು. ಗೋವಳಿಗತನ ನಿಮ್ಮ ಮೈಯ ಸಿರಿ ತಪ್ಪದಾಯಿತೆಂದ. ದನ ಕಾಯ್ಕೊಂಡಿದ್ದವನಿಗೆ ರಾಜನ ಜೊತೆ ಊಟ ಮಾಡೋಕ್ಕೆ ಬರೋದಿಲ್ಲ. ಅದಕ್ಕೆ ರಾಜನ ಮನೆಯಲ್ಲಿ ಚಪರಾಸಿ ಕೆಲಸ ಮಾಡುವಂತಹ ದಾಸಿಯ ಮಗನಾದಂತಹ ಏನೂ ಇಲ್ಲದೆ ಇರುವ ಒಬ್ಬನ ಮನೆಯಲ್ಲಿ ಅನ್ನ ತಿನ್ನಕ್ಕೆ ಹೋದೆ ನೀನು. ಗೋವಳಿಗತನ ನಿಮ್ಮ ಮೈಸಿರಿ, ಅದೇ ಕೆಲಸ ಅಲ್ವಾ ನೀನು ಮಾಡಿದ್ದು. ಕೃಷ್ಣ ಸುಮ್ಮನೆ ನೋಡ್ದ, ನಿಲ್ಲಿಸ್ಲಿ ಇಲ್ಲಿಗೆ ಅನ್ನೋದು ಅವನ ಅಭಿಲಾಷೆ ಆಗಿತ್ತು. ಈ ಕೃಪನನ್, ಈ ದ್ರೋಣನ, ಈ ಗಂಗಾ ಕುಮಾರನ ಮನೆಯ ಹೋಗದೆ ಅವಿವೇಕೆ ತೊತ್ತಿನ ಮಗನ ಮನೆಯಲ್ಲಿ ಹಸಿವನೂಕಿದಿರಿ ನೀವು. ಯಾವನ ಮನೆಗೆ ಹೋಗಿ ಅನ್ನ ತಿಂದೆ ನೀನು? ವಿವೇಕವೇ ಇಲ್ಲದ ನನ್ನ ಮನೆಯಲ್ಲಿ ಬಚ್ಚಲು ತೊಳೆಯುವಂಥವಳು, ತೊತ್ತಿನ ಮನೆಯವಳು ಆಕೆ, ಅವರಮ್ಮ ಅವಳು. ಅವನ ಮನೇಲಿ ಹೋಗಿ ಅನ್ನ ತಿಂದಿದೆಯಲ್ಲ, ಯಾಕೆ ಅಂದರೆ ಸಾಕಿದಾತನು ನಂದಗೋಪನು, ಅವನೇ ಏನು ಇಲ್ಲದೆ ಇರುವಂಥವನು. ಕಾಕ ಬಳಸಲು ಸಲ್ಲದೆ ನಿಮಗೇಕೆ ರಾಯರ ನೀತಿ ಎಂದನು ನಗುತ ಕುರುರಾಯ. ತುಂಬಿದ ಸಭೆಯಲ್ಲಿ ಮಾಡಿದ ಅವಮಾನ, ಕೃಷ್ಣ ಯಾವ ಅವಮಾನವನ್ನು ಬೇಕಾದರೂ ತಡೆಯಬಲ್ಲ. ಆದರೆ ವಿದುರನ ತಾಯಿಯ ಬಗ್ಗೆ ಆಡಿದ ಮಾತಿದೆಯಲ್ಲ, ಈ ಜಗತ್ತಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ, ವಿಶೇಷವಾಗಿ ತಾಯ್ತನದ ಬಗ್ಗೆ ಮಾತಾಡುವ ಯಾವ ಗಂಡಸು ಗಂಡಸಾಗೋದಕ್ಕೆ ಸಾಧ್ಯ ಇಲ್ಲ.